ಸಂಗವ ಸಾಕವ ನಿಂಗವ ನೀಲವ ಇಂದ ನಮ್ಮನಿಗೆ ಬರಬೇಕ ಸೋಯ್, ಇಂದ ನಮ್ಮನಿಗೆ ಬರಬೇಕ ಸೋಯ್, ಇಂದ ನೀ ನಮ್ಮನಿಗೆ ಬರಬೇಕ ನಮ್ಮನಿಯಾಗ ಸೊಗಲದ ಸ್ವಾಮೈನ ಮಾಧವಿಯ ಸೋಯ್, ಸೊಗಲದ ಸೋಮೈನ ಮಾಧವಿಯ ಸೋಯ್, ಸೊಗಲದ ಸೋಮೈನ ಮಗದ್ವಿ ಹಾಂದರದಾಗ ಹವಳ ಮೋತುಡಿಯ ತುಂಬ ಕೊಳರೆ ಸೋಯ್, ಹವಳ ಮೋತುಡಿಯ ತುಂಬ ಕೊಳರೆ ಸೋಯ್. ಹಸಿಯ ವಯಕ ನನ್ನ ಕುಸುಮಾಲಿನ ಕರಿಯರೆ ಬಸವಣ್ಣನ ಮನಿಯ ಶಾರಣಿಯ ಸೋಯ್, ಬಸವಣ್ಣನ ಮನಿಯ ಶಾರಣಿಯ ಸೋಯ್, ಬಸವಣ್ಣನ ಮನಿಯ ಶರಣಿ ನೀಲಮ್ಮನ ಶಾಸಕ ಹೊಯ್ಯಾಕ ಬರ ಹೇಳರೆ ಸೋಯ್, ಶಾಸಕ ಹೊಯ್ಯಾಕ ಬರ ಹೇಳರೆ ಸೋಯ್. ಗಿಂಡಿ ತುಂಬಾಕ ನನ್ನ ಗಂಗವಗ ಬರ ಹೇಳರೆ ಸಂಗಯ್ಯನ ಮಣಿಯ ಶಾರಣಿಯ ಸೋಯ್, ಸಂಗಯ್ಯನ ಮಣಿಯ ಶಾರಣಿಯ ಸೋಯ್, ಸಂಗಯ್ಯನ ಮಣಿಯ ಶರಣಿ ಗುರ ತಾಯಿಗೆ ಗಿಂಡಿ ತುಂಬಾಕ ಬರ ಹೇಳರೆ ಸೋಯ್, ಗಿಂಡಿ ತುಂಬಾಕ ಬರ ಹೇಳರೆ ಸೋಯ್. ಅಕ್ಕಿಯ ಶಾಸಕಿ ಅಕ್ಕ ಬಾಲವರು ಯಾರೇ ಪಕ್ಕ ನೂರದರ ಗರಿ ನೂರ ಸೋಯ್, ಪಕ್ಕ ನೂರದರ ಗರಿ ನೂರ ಸೋಯ್, ಪಕ್ಕ ನೀ ನೂರದರ ಗರಿ ನೂರು ಪಾಂಡೂರವರೈ ಹಾದವಾದಲ್ಲಿ ಹಾಸಿ ಹೊಯ್ಯರೆ ಸೋಯ್, ಹಾದವಾದಲ್ಲಿ ಹಾಸಿ ಹೊಯ್ಯರೆ ಸೋಯ್. ಜ್ವಾಳದ ಶಾಸಕಿ ಜಾನಿ ಬಾಲವರು ಯರೆ ರೆಕ್ಕಿ ನೂರದರ ಗರಿ ನೂರ ಸೋಯ್, ರೆಕ್ಕಿ ನೂರದರ ಗರಿ ನೂರ ಸೋಯ್, ನೀನೂರದರ ಗರಿನೂರು ಪಾಂಡೋರವರ ಪಾದ ಉರಿದಲ್ಲಿ ಹಾಸಿ ಹೊಯರೆ ಸೋಯ್. ಪಾದ ಉರಿದಲ್ಲಿ ಹಾಸಿ ಹೊಯರೆ ಸೋಯ್. ಎಣ್ಣೆ ಹಚ್ಚಕ ನನ್ನ ಮಣ್ಣನ ಮಗನ ಕರೀರೆ, ಎಣ್ಣಿಗಿ ನಮಗ ಸ್ವಾಗಸಿಲ್ಲ ಸೋಯ್. ಎಣ್ಣಿಗಿ ನಮಗ ಸ್ವಾಗಸಿಲ್ಲ ಸೋಯ್. ಎಣ್ಣಿಗಿ ನೀ ನಮಗ ಸೊಗಸಿಲ್ಲ ಸೋಮನಾಥಗ, ಯಾಳೆ ಮೀರ್ಯಾವ ಬರ ಹೇಳರೆ ಸೋಯ್. ಯಾಳೆ ಮೀರ್ಯಾವ ಬರ ಹೇಳರೆ ಸೋಯ್. ಅರಸಿನ ಚಕ ನನ್ನ ಅರಸರ ಮಗಳನ ಕರೀರೆ, ಅರಸಿನಕ ನಮಗ ಸ್ವಾಗಸಿಲ್ಲ ಸೋಯ್. ಅರಸಿನಕ ನಮಗ ಸ್ವಾಗಸಿಲ್ಲ ಸೋಯ್. ಅರಸಿನಕ ನಮಗ ಸೊಗಸಿಲ ಪಾರ್ವತಾ ದೇವಿಗೆ ಹೊತ್ತ ಮೀರ್ಯಾವ ಬರ ಹೇಳರೆ ಸೋಯ್. ಹೊತ್ತ ಮೀರ್ಯಾವ ಬರ ಹೇಳರೆ ಸೋಯ್. ಬಲ ಉಳಸು ಮಂಗ್ಲ ತಾಯಿ ನಿನ್ನ ಬಲಗಾಲ ಮುಂದಿಡ, ಒಣವುತ ಎಣ್ಣಿಯರಿ ಬಾರಸೋಯ್. ಒಣವುತ ಎಣ್ಣಿಯರಿ ಬಾರಸೋಯ್. ಒಣವುತ ನೀ ಎಣ್ಣಿ ಅರಿವ ಸೋಮನಾಥನ, ಪರಿಮಳ ಪಂಚೇದ ಜುಲಪಿಗೆ ಸೋಯ್. ಪರಿಮಳ ಪಂಚೇದ ಜುಲಪಿಗೆ ಸೋಯ್. ದಿಲಕ ಮಂಡ್ಯದಾಗ ಗಿಲ್ಕಂಬು ತೆಂಬಿಗಿಯದ್ದೆ, ನೆಲಕಸಿ ನೀರ ಹೊಯದಾರ ಸೋಯ್. ನೆಲಕಸಿ ನೀರ ಹೊಯದಾರ ಸೋಯ್. ಚದರಂಗ ಚೌಕ್ಯದ ಹೆಸರ ಹರಿಚಂದರ ರಾಯ, ಕೊಡವ ನಿನ್ನ ಹೆಸರದನ ರಾಜ ಸೋಯ್. ಕೊಡವ ನಿನ್ನ ಹೆಸರದನ ರಾಜ ಸೋಯ್. ಕೊಡವ ನೀ ನಿನ್ನ ಹೆಸರದನ ರಾಜ ಓಡ್ಯಾಡು, ತೆಂಬಿಗೆ ನಿನ್ನ ಹೆಸರಗಿನಿ ರಾಮ ಸೋಯ್. ತೆಂಬಿಗೆ ನಿನ್ನ ಹೆಸರಗಿನಿ ರಾಮ ಸೋಯ್. ಎಣ್ಣೆ ಹಚ್ಚಿದ ಕಾಲ ಮಣ್ಣನಾದ ಒಂದ ಬಣ್ಣ ತೊಂಬ್ಯಾರ ನಡ ಮನಿಗೆ ಸೋಯ್. ಬಣ್ಣ ತುಂಬ್ಯಾರ ನಡ ಮನಿಗೆ ಸೋಯ್. ಬಣ್ಣ ನೀ ತುಂಬ್ಯಾರ ನಡಮಣಿ ಸೋಮನಾಥ, ದೇವನಿ ಪಾದ ಇಡುವಾಗ ಸೋಯ್, ದೇವನಿ ಪಾದ ಇಡುವಾಗ ಸೋಯ್. ಅರಸಿನ ಚಿದ ಕಾಲ ಕೆಸರನಾದ ಒಂದ ದಸರಿ ಪಾಚಾರ ನಡ ಮನಿಗೆ ಸೋಯ್, ದಸರಿ ಪಾಚಾರ ನಡ ಮನಿಗೆ ಸೋಯ್. ದಸರಿ ಪಹಾಚಾರ ನಡಮನಿ ಪಾರ್ವತಾ ದೇವಿ ತಾಯಿ ನೀ ಪಾದ ಇಡುವಾಗ ಸೋಯ್, ತಾಯಿ ನೀ ಪಾದ ಇಡುವಾಗ ಸೋಯ್. ಅತ್ತಿ ಮಾವರ ಹೆಸರ ಅಚ್ಚರ ಬಂಗಾರ ಕಾಲುಂಗಾರ ಹೆಸರದ ಸಾರಿ ಪಸೋಯ್, ಕಾಲುಂಗಾರ ಹೆಸರದ ಸಾರಿ ಪಸೋಯ್. ಕಾಲುಂಗಾರ ಹೆಸರದ ಸರಿ ಫಣಿ ಮ್ಯಾಲಿರವ ಕುಂಕಮ ನಿನ್ನೆಸರ ಸೌಭಾಗ್ಯ ಸೋಯ್, ಕುಂಕಮ ನಿನ್ನೆಸರ ಸೌಭಾಗ್ಯ ಸೋಯ್. ಕುಂಕಮ ನಿನ್ನೆಸರ ಸೌಭಾಗ್ಯ ಕೊರಳಾನ ತಾಳಿ ನಿನ್ನೆಸರ ಶೃಂಗಾರ ಸೋಯ್, ತಾಳಿ ನಿನ್ನೆಸರ ಶೃಂಗಾರ ಸೋಯ್.